chikkamagaluru ಜಿಲ್ಲೆ ನರಸಿಂಹರಾಜಪುರ ತಾಲೂಕು ಮಾಗುಂಡಿ ಗ್ರಾಮದಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಒಂದು ಕೋಟಿ ರು ವೆಚ್ಚದ ಶಾದಿಮಹಲ್ ಕಟ್ಟಡದ ಶಿಲಾನ್ಯಾಸದ ಕಾರ್ಯಕ್ರಮ ಗುದ್ದಲಿ ಪೂಜೆ ಮಾಡುವ ಮುಖಾಂತರ ಶೃಂಗೇರಿ ಕ್ಷೇತ್ರದ ಶಾಸಕರಾದ ಟಿ ಡಿ ರಾಜೇಗೌಡರು ಚಾಲನೆ ನೀಡಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಎರಡ್ ಸಾವಿರದ ಹದಿಮೂರು ಎರಡ್ ಸಾವಿರದ ಹದಿನೆಂಟರ ಅವಧಿಯಲ್ಲಿ ಮಂಜೂರಾದ ಕಾಮಗಾರಿಯಾಗಿದ್ದು, ಸರ್ಕಾರದ ಬದಲಾವಣೆಯಿಂದ ತಾಂತ್ರಿಕ ಕಾರಣಗಳಿಂದಾಗಿ ಸ್ಥಗಿತಗೊಂಡಿದ್ದು, ಅವರದೇ ಮತ್ತೊಮ್ಮೆ ಕಾಂಗ್ರೆಸ್ ಸರ್ಕಾರ ಬಂದಿದ್ದರಿಂದ ಮರು ಚಾಲನೆ ನೀಡಲಾಯಿತು. ಶಾಸಕ ಟಿ ಡಿ ರಾಜೇಗೌಡ ಸತತ ಪ್ರಯತ್ನ ಫಲವಾಗಿ ಒಂದು ಕೋಟಿ ಅನುದಾನ ಪಡೆಯಲು ಸಾಧ್ಯವಾಯಿತು. ಈ ಸಂದರ್ಭದಲ್ಲಿ ಮಾಗುಂಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಅಬ್ದುಲ್ ಲತೀಫ್ ಲತೀಫ್ ಅವರು ನ್ಯಾಷನಲ್ ಮೀಡಿಯಾದೊಂದಿಗೆ ಮಾತನಾಡಿ ಸಂಪೂರ್ಣ ವರದಿ ಕೊಟ್ಟರು. ಹಾಗೆಯೇ ಯುವ ಕಾಂಗ್ರೆಸ್ ವಕ್ತಾರರಾದ ಅಬ್ದುಲ್ ಕಬೀರ್ ಈ ಸಂದರ್ಭದಲ್ಲಿ ಮಾತನಾಡಿದರು. ಹಾಗೂ ಸರ್ವ ಸದಸ್ಯರು, ಗ್ರಾಮಸ್ಥರು, ಕಾಂಗ್ರೆಸ್ ಕಾರ್ಯಕರ್ತರು ಹಾಜರಿದ್ದರು. ನ್ಯಾಷನಲ್ ಮೀಡಿಯಾ ಮಾಗುಂಡಿಯೊಂದಿಗೆ ಬಿ ಆರ್ ನಾಗರಾಜಗೌಡ ಬಾಳೆಹೊನ್ನೂರು. ನಮ್ಮೊಂದಿಗೆ ಮಾಗುಂಡಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಅಬ್ದುಲ್ ಲತೀಫ್ ಅವರಿದ್ದಾರೆ. ಅದು ಅಬ್ದುಲ್ ಲತೀಫ್ ಅವರೇ, ಇವತ್ತೇನು ಟಿ ಡಿ ರಾಜೇಗೌಡರು ಆಗಮಿಸಿದ್ರು, ಆಗಮಿಸಿದ ಸಂದರ್ಭದಲ್ಲಿ ನಿಮ್ಮ ಈ ಮಸೀದಿಗೆ ಒಂದು ಕೋಟಿ ರೂಪಾಯಿ ಹಣವನ್ನ ನೀಡಿರ್ತಾರೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ?
ಅವರು ಬಂದಿರೋದು ಅದೇ ಒಂದು ಉದ್ದೇಶ ಅಂತಲ್ಲ, ಅವರು ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹಲವಾರು ಕೆಲಸಗಳಿಗೆ ಕಳೆದ ಅವರ ಅವಧಿಯಲ್ಲಿನೂ ಮತ್ತು ಈಗಿನ ಅವಧಿಯಲ್ಲಿನೂ ಕೂಡ ಬೇಕಾದಷ್ಟು ಅನುದಾನಗಳನ್ನು ಕೊಟ್ಟಿದ್ದಾರೆ. ವಿಶೇಷವಾಗಿ ಏನು ಅಂತಂದರೆ, ಹಿಂದಿನ ಸರ್ಕಾರದಲ್ಲಿ ಮಂಜೂರಾಗಿದ್ದ ಒಂದು ಕೋಟಿ ರೂಪಾಯಿ ಶಾದಿ ಮಹಲ್ ನಮ್ಮ ಅಲ್ಪಸಂಖ್ಯಾತರಿಗಾಗಿ ನಾವು ಮಂಜೂರಾಗಿತ್ತು, ಅದು ಕಾರಣಾಂತರದಿಂದ ಸ್ಥಗಿತಗೊಂಡಿತ್ತು. ಸೊ ನಮ್ಮ ಈಗಿನ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಮತ್ತು ಅಲ್ಪಸಂಖ್ಯಾತರು ನಾವೇನಿದ್ದೀವಿ ಅವರಿಗೆ ನಾ ಈ ಸರ್ಕಾರಕ್ಕೆ ನಾವು ಆದಷ್ಟು ಬೆಂಬಲ ನಮ್ಮ ಪರವಾಗಿ ನಾವು ಕೊಟ್ಟಿದ್ದೀವಿ. ಸೊ ಆ ಒಂದು ಕೃತಜ್ಞತೆ ಸಲ್ಲಿಸುವ ಸಲುವಾಗಿ ನಮ್ಮ ಈಗಿನ ಮಸೀದಿಯ ಆಡಳಿತ ಮಂಡಳಿ ಮತ್ತು ನಮ್ಮ ಶಾಸಕರು, ಜೊತೆಗೆ ಅಲ್ಪಸಂಖ್ಯಾತ ಇಲಾಖೆಯ ಮಂತ್ರಿಗಳು ಮಂತ್ರಿಗಳಾದ ಜಮೀರ್ ಅಹಮದ್ ಅವರು, ಅವರ ಸತತ ಪ್ರಯತ್ನ ಮತ್ತು ಅವರ ಉದಾರತನದಿಂದ ಅದು ನಮ್ಮ ಪಂಚಾಯಿತಿ ಮತ್ತು ನಮ್ಮ ಊರಿಗೆ ಒಂದು ಕೋಟಿ ರೂಪಾಯಿ ಅನುದಾನ ಇದಾಗಿರೋದು ತುಂಬ ಖುಷಿ ವಿಚಾರ. ಅದರ ಇದು ಶಂಕುಸ್ಥಾಪನೆ ಮಾಡಲಿಕ್ಕೆ ಅಂತೇಳಿ ನಮ್ಮ ನಮ್ಮ ಮತ್ತು ಗ್ರಾಮಸ್ಥರ ಮತ್ತು ಮಸೀದಿ ಆಡಳಿತ ಮಂಡಳಿ ಎಲ್ಲರ ಕೋರಿಕೆ ಮೇಲೆ ಅವರು ಎಷ್ಟೇ ಬ್ಯುಸಿ ಇದ್ರೂ ಕೂಡ ಒಂದು ಅರ್ಧ ಗಂಟೆಗಾದ್ರೂ ಬಂದು ಹೋಗ್ತೀನಿ ಅನ್ನೋ ಕಾರಣಕ್ಕೆ ಇವತ್ತು ಬಂದು ಹೋದರು. ನಾವೆಲ್ಲ ಖುಷಿ ಇದ್ದೇವೆ.
ಏನು ಈ ಒಂದು ಒಂದು ಕೋಟಿ ರೂಪಾಯಿ ದುಡ್ಡು ಕೊಟ್ಟಿದ್ದಾರೆ, ಅದರಲ್ಲಿ ಏನೆಲ್ಲ ಅಭಿವೃದ್ಧಿ ಪಡಿಸ್ತಾರೆ?
ಅಲ್ಲ, ಅದು ಪರ್ಟಿಕ್ಯುಲರ್ ಆಗಿ ಅದನ್ನು ಶಾದಿ ಮಾಲ್ ಅಂತಲೇ ಉಲ್ಲೇಖವಾಗಿ ಬಂದಿರುವಂಥ ಅನುದಾನ. ಸೊ ಅದರಲ್ಲಿ ಬೇರೆ ಉದ್ದೇಶಕ್ಕೆ ಬಳಸ್ಕೊಳ್ಳೋಕ್ಕೆ ಅವಕಾಶ ಇಲ್ಲ ನನಗೆ ತಿಳಿದ ಮಟ್ಟಿಗೆ. ಸೊ ಅದನ್ನು ಈಗಿನ ಆಡಳಿತ ಮಂಡಳಿಯವರು ಸಮರ್ಪಕವಾಗಿ ಬಳಸ್ಕೊಳ್ತಾರೆ. ಮತ್ತು ಇಲ್ಲಿಗೆ ಅಗತ್ಯನೂ ಇತ್ತು. ಅದು ನಮಗೆ ಅಲ್ಪಸಂಖ್ಯಾತರಿಗೆ ಮಾತ್ರ ಅಲ್ಲ, ಎಲ್ಲ ಜನಾಂಗಕ್ಕೂ ಅಗತ್ಯ ಇತ್ತು. ಈ ಊರಲ್ಲಿ ಒಂದು ಚರ್ಚಲ್ಲಿ, ಒಂದು ಹಾಲಲ್ಲಿ ಒಂದು ಮದುವೆ ಸಮಾರಂಭ ನಡೆಯೋದು ಬಿಟ್ಟರೆ ಬೇರೆ ಅಂಥ ಒಂದು ಸಮುದಾಯ ಭವನಗಳು ನಮ್ಮಲ್ಲಿ ಇಲ್ಲ. ಸೊ ಅಂಥದಕ್ಕೆ ಸರ್ಕಾರಕ್ಕೆ ನಾವು ಚಿರಋಣಿ ಅಂತ ನಾನು ಭಾವಿಸ್ತೇನೆ. ಮಾಡಿಕೊಂಡ್ರೆ ಎಲ್ಲ ಸಮುದಾಯದವರು ನಾವು ಬಳಸ್ಕೋಬೋದು. ಇಲಾಖೆ ಅಲ್ಪಸಂಖ್ಯಾತರ ಇಲಾಖೆ ಕೊಟ್ಟಿದ್ರು ಕೂಡ ಅದನ್ನು ಬಳಸ್ಕೊಳ್ಳೋಕ್ಕೆ ನಿರ್ಬಂಧ ಏನು ಹೇರುವಂಥದ್ದು ಏನೂ ಇಲ್ಲ. ಎಲ್ಲರಿಗೂ ಅನುಕೂಲ ಆಗುವಂಥದ್ದು. ಮತ್ತು ಬಡವರಿಗಂತೂ ಪರ್ಟಿಕ್ಯುಲರ್ ಆಗಿ ಬಡವರಿಗಂತೂ ತುಂಬ ತುಂಬ ತುಂಬಾ ಅನುಕೂಲ ಆಗುವಂಥ ಒಂದು ಇದು.
ವಿಶೇಷವಾಗಿ ಈ ಜಿಲ್ಲೆಯಲ್ಲಿ ಈ ಜಿಲ್ಲೆಯಲ್ಲಿ ಮತ್ತು ಈ ಶೃಂಗೇರಿ ಕ್ಷೇತ್ರಕ್ಕೆ ಅದು ವಿಶೇಷವಾಗಿ ಮಾಗುಂಡಿಗೆ ಅನುದಾನ ಸಿಕ್ಕಿದೆ. ಇದ್ರ ಬಗ್ಗೆ ತಮಗೆ ಅನಿಸಿಕೆ?
ಅದು ತುಂಬ ಸಂತೋಷ ಅಂದರೆ ತುಂಬ ಸಂತೋಷ. ರಾಜೇಗೌಡರಿಗೆ ಈ ಶಾದಿ ಮಾಲಿಗೆ ಮತ್ತು ಅಲ್ಪಸಂಖ್ಯಾತರಿಗೆ ದುಡ್ಡು ಕೊಟ್ಟರು ಅನ್ನೋ ಕಾರಣಕ್ಕೆ ಖುಷಿ ಪಡೋದಲ್ಲ, ನಾವು ಅವರನ್ನು ಮನಸಾರೆ ಪ್ರೀತಿ ಮಾಡ್ತೀವಿ. ಹಾಗೆ ನನ್ನಂಗೇ ಹಲವಾರು ಜನ ಇದ್ದಾರೆ ಮಾಗುಂಡಿ ಇಡೀ ಊರಿನ ಸಮಸ್ತ ನಾಗರಿಕರು ಎಲ್ಲ ಕ್ಯಾಸ್ಟ್ ಅವರು ಅಂದರೆ ಆಯಿತು, ಅಷ್ಟು ಪ್ರೀತಿ ಮಾಡ್ತಾರೆ. ಸೊ ಇನ್ನೇನು ಹೇಳೋದು, ಅವರು ಮಾಗುಂಡಿ ಮೇಲೆ ಇಟ್ಟಿರುವಂಥ ಅಭಿಮಾನಕ್ಕೆ ಇವತ್ತು ಕೂಡ ಅವರು ಪ್ರಾಮಿಸ್ ಮಾಡಿರೋದು ಏನು, ನಮ್ಮ ಮಾಗುಂಡಿಗೆ ಏನೇನು ಬೇಕು, ನಾನೇನು ಅವರೇನೋ ಕಲ್ಪನೆ ಇಟ್ಕೊಂಡಿದ್ದಾರೆ, ಮಾಗುಂಡಿನ ಈ ರೀತಿ ಪರಿವರ್ತನೆ ಮಾಡಬೇಕು ಅನ್ನೋ ಕಲ್ಪನೆ ಅವರು ಹಲವಾರು ವರ್ಷಗಳಿಂದ ಇಟ್ಕೊಂಡಿದ್ದಾರೆ. ಬಟ್ ಅವ್ರಿಗೆ ಸಾಧ್ಯ ಆಗಿಲ್ಲ. ಸರ್ಕಾರ ಹಿಂದೆ ಬೇರೆ ಇತ್ತು, ಅವರು ಶಾಸಕರಾಗಿದ್ದರು. ಈಗ ಸರ್ಕಾರ ಕೂಡ ಅವ್ರ ಕೈಯಲ್ಲಿ ಇರೋದ್ರಿಂದ ಅವರಿಗೆ ಅವ್ರದ್ದೇ ಆದ ಒಂದು ಉಮೇದು ಬಂದಿದೆ. ಸೊ ನಮಗಂತೂ ಖಂಡಿತ ಭರವಸೆ ಇದೆ, ನಮ್ಮೂರನ್ನು ಅಭಿವೃದ್ಧಿ ಪಡಿಸ್ತಾರೆ ಅವರು.
ಈ ರಾಜೇಗೌಡರು ಬಂದ ಸಂದರ್ಭದಲ್ಲಿ ಅವರು ಏನು ಏನೇನು ಮಾತಾಡಿದ್ರು ಮತ್ತೆ ಈ ಸಂದರ್ಭದಲ್ಲಿ ಯಾರ್ಯಾರು ಉಪಸ್ಥಿತರಿದ್ರು ಅದು ಸ್ವಲ್ಪ.
ಅದು ಪರ್ಟಿಕ್ಯುಲರ್ ಆಗಿ ಇವತ್ತು ರಾಜೇಗೌಡರು ಬಂದಿರೋದು ಮಸೀದಿ ಆಡಳಿತ ಮಂಡಳಿಯ ಆಹ್ವಾನದ ಮೇರೆಗೆ. ಸೊ ನಮ್ಮನ್ನು ಆಡಳಿತ ಮಂಡಳಿಯವರು ಅತಿಥಿಗಳಾಗಿ ಕರೆದಿದ್ದರು, ನಾವು ಅದರಲ್ಲಿ ಪಾಲ್ಗೊಂಡಿದ್ದು. ಸೊ ನಮ್ಮ ಶಾಸಕರ ಜೊತೆಯಲ್ಲಿ ನಾವೇನು ನಮ್ಮ ವಾರ್ಡಿನ ಅಂದರೆ ನಮ್ಮ ಒಂದು ನಾಲ್ಕು ಜನ ನಮ್ಮ ಸದಸ್ಯರುಗಳು ಅಂದರೆ ಪ್ರಮೀಳಾ, ಪಲ್ಲವಿ, ಉಪಾಧ್ಯಕ್ಷರಾದ ಪಲ್ಲವಿ, ಮತ್ತು ಹಿಂದಿನ ಅಧ್ಯಕ್ಷರಾದ ಪ್ರಮೀಳಾ ಮತ್ತು ಸುಬ್ಬೇಗೌಡರು ಮತ್ತು ನಾನು, ನಾಲ್ಕು ಜನ ಇದ್ದು, ಜೊತೆಯಲ್ಲಿ ಆಡಳಿತ ಮಂಡಳಿಯ ಅಧ್ಯಕ್ಷರಿದ್ದರು, ಉಪಾಧ್ಯಕ್ಷರಿದ್ದರು, ಆಮೇಲೆ ಊರಿನ ಎಲ್ಲ ಹಿರಿಯರಿದ್ದರು, ನಮ್ಮ ಮುಸ್ಲಿಂ ಬಾಂಧವರು ಎಲ್ಲರೂ, ಅಂದರೆ ಜಾತಿ ಮತ ಎಲ್ಲರೂ ತೊರೆದು ಎಲ್ಲ ಮುಖಂಡರು, ಅದು ಪರ್ಟಿಕ್ಯುಲರ್ ಆಗಿ ಕಾಂಗ್ರೆಸ್ ಮುಖಂಡರು ತುಂಬ ಎಲ್ಲರೂ ಇದ್ದರು. ಖುಷಿ ಆಯಿತು. ಜೊತೆಯಲ್ಲಿ ಎಲ್ಲ ಆಡಳಿತ ಮಂಡಳಿಯ ಎಲ್ಲ ಇದು ಕೂಡ ಸೇರಿಕೊಂಡಿದ್ರು, ತುಂಬ ಖುಷಿ ಆಯಿತು.
ಈ ಸಂದರ್ಭದಲ್ಲಿ ಈ ಶೃಂಗೇರಿ ಕ್ಷೇತ್ರದ M L A T D ರಾಜೇಗೌಡರು ಏನು ಮಾತಾಡಿದರು?
ಅವ್ರು ಮಾತಾಡ್ತಾ, ಅಂದರೆ ನಮ್ಮ ಕೋರಿಕೆ ಮೇಲೆ ಒಂದೆರಡು ಮಾತಾಡಿದ್ರು ಅವರು. ಮಾತಾಡಿದಾಗ ಅವ್ರು ಏನು ಹೇಳಿದರು ಅಂದರೆ, ಈ ಹನ್ನೆರಡು ಲಕ್ಷ ರೂಪಾಯಿ ಇದಕ್ಕಿಂತ ಹಿಂದೆ ಕಳೆದ ವರ್ಷದಲ್ಲಿ ಅವರು ಹನ್ನೆರಡು ಲಕ್ಷ ರೂಪಾಯಿ ಅನುದಾನನ ನಮ್ಮ ಮಸೀದಿ ಅಭಿವೃದ್ಧಿಗಾಗಿ ಕೊಟ್ಟಿದ್ದರು. ಆ ಕಾಲ ಕೆಲಸನೂ ಕಂಪ್ಲೀಟ್ ಮಾಡಿದ್ದೀವಿ. ಪೂರಕವಾಗಿ ಮತ್ತೆ ಹದಿಮೂರು ಲಕ್ಷ ರೂಪಾಯಿನ ಕೊಡ್ತೀನಿ ಅನ್ನೋ ಒಂದು ಪ್ರಾಮಿಸನ್ನು ಅವ್ರು ಮಾಡಿ ಹೋದರು. ಸೊ ಅವ್ರು ಕೊಟ್ಟೇ ಕೊಡ್ತಾರೆ ಅನ್ನೋ ಭರವಸೆ ನಮಗಿದೆ.
ಈಗ ಎಷ್ಟು ಅನುದಾನ ಈಗ ಮಾಗುಂಡಿ ಆ, ಮಸೀದಿಗೆ ಸ್ಯಾಂಕ್ಷನ್ ಆಗಿದೆ ಈಗ ಪ್ರೆಸೆಂಟ್ ಆಗಿ?
ಪ್ರೆಸೆಂಟ್ ಅಂದರೆ ಈಗ ಹನ್ನೆರಡು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗಿದೆ, ಅದು ಕಾಮಗಾರಿನ ಮುಗಿದಿದೆ, ದುಡ್ಡು ಬಂದಿದೆ. ಬಟ್ ಇನ್ನು ಹದಿಮೂರು ಲಕ್ಷ ರೂಪಾಯಿ ವಾಗ್ದಾನ ಮಾಡಿದ್ದಾರೆ ಮತ್ತು ಅದು ಮಂಜೂರಾತಿ ದೊರೆತಿರಬಹುದು ಅನ್ನೋ ಭಾವನೆಯಲ್ಲಿ ನಾನಿದ್ದೇನೆ. ಜೊತೆಯಲ್ಲಿ ಇದು ಶಾದಿ ಮಹಲ್ಗಾಗಿ ಬಂದಿರುವಂಥ ಒಂದು ಕೋಟಿ ರೂಪಾಯಿ.
ಅಬ್ದುಲ್ ಲತೀಫ್ ಅವರೇ, ಇಷ್ಟೊತ್ತೊಂದಿಗೆ ನಮ್ಮ ನ್ಯಾಷನಲ್ ಮೀಡಿಯಾದೊಂದಿಗೆ ಮಾತಾಡಿದಿರಿ, ನಿಮಗೂ ಸಹ ನಮಸ್ಕಾರ.
ಕ್ಷೇತ್ರದ ಯುವ ಕಾಂಗ್ರೆಸ್ನ ವಕ್ತಾರರಾದಂತಹ ಅಬ್ದುಲ್ ಖದೀರ್ ಅವರಿದ್ದಾರೆ ಹಾಗೂ ಯುವ ನಾಯಕರು. ಇವತ್ತು ಏನು ಟಿ ಡಿ ರಾಜೇಗೌಡರು ಶಾದಿ ಮಹಲ್ ಇದರ ಕೋಟದಲ್ಲಿ ನಿಮಗೆ ಒಂದು ಕೋಟಿ ಹಣ ಏನು ಮಸೀದಿಗೆ ನೀಡಿದ್ದಾರೆ, ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ?
ಈಗ ಮಸೀದಿ ನಮ್ದು ಮಾಗುಂಡಿ ಮಸೀದಿಗೆ ಹೆಚ್ಚಾಗಿ ಅಲ್ಪಸಂಖ್ಯಾತರೇ ವಾಸಿಸುವಂತ, ಅಲ್ಪಸಂಖ್ಯಾತ ಮತದಾರರಿರುವಂತ ಪ್ರದೇಶ ನಮ್ದು ಮಾಗುಂಡಿ. ಅಂದ್ರೆ ಹೆಚ್ಚು ಕಮ್ಮಿ ನಮ್ದು ಸಾವಿರದ ಇನ್ನೂರುವರೆಗೂ ಮುಸ್ಲಿಂ ಬಾಂಧವರಿದ್ದಾರೆ ಇಲ್ಲಿ. ಅಂಥದ್ರಲ್ಲಿ ಈಗ ರಾಜೇಗೌಡರು ಒಂದು ಕೋಟಿ ರೂಪಾಯಿ ನಮ್ದು ಎರಡ್ ಸಾವಿರದ ಹದಿಮೂರನೇ ಸಾಲಲ್ಲಿ ಇತ್ತು ಅದು ಸ್ಕೀಮ್, ಅದರ ನಂತರ ಅದು ಕ್ಯಾನ್ಸಲ್ ಆಗಿತ್ತು. ಈಗ ಮತ್ತೆ ಅದನ್ನ ಒಂದು ಕೋಟಿ ರೂಪಾಯಿ ಸ್ಕೀಮ್ ಅನ್ನ ಶಾದಿ ಮಹಲ್ ಅಂತ ಹೇಳಿ ತಂದಿದ್ದು, ಅದಕ್ಕೆ ನಮ್ದು ಮಾಗುಂಡಿ ಕೂಡ ಸೆಲೆಕ್ಟ್ ಆಗಿದೆ, ಅದಕ್ಕೆ ಕೊಟ್ಟಿದ್ದಾರೆ. ಅದ್ರದ್ದು ಇವತ್ತು ಶಿಲಾನ್ಯಾಸ ಕಾರ್ಯಕ್ರಮಕ್ಕೆ ನಮ್ದು ಶೃಂಗೇರಿ ಕ್ಷೇತ್ರದ ಶಾಸಕರು ಹಾಗೂ ಕೆ ಆರ್ ಇ ಡಿ ಎಲ್ ನ ಅಧ್ಯಕ್ಷರಾದ ರಾಜೇಗೌಡರು ಬಂದಿದ್ರು. ಹಾಗೆ ಅವರು ಆಗಮಿಸಿ ಆ ಶಂಕುಸ್ಥಾಪನೆ ನೆರವೇರಿಸಿಕೊಟ್ಟಿದ್ದಾರೆ. ಆ ಹಾಗೆ ಇದಕ್ಕಿಂತ ಮುಂಚೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಫ್ಲಡ್ ಆಗಿತ್ತು, ನಮ್ದು ಮಾಗುಂಡಿ ಕಂಪ್ಲೀಟ್ ಮುಳುಗಿ ಹೋಗಿತ್ತು. ಆ ಸಂದರ್ಭದಲ್ಲಿ ನಮ್ದು ಮಸೀದಿದು ಸ್ವಲ್ಪ ಡ್ಯಾಮೇಜ್ಗಳು ಎಲ್ಲ ಆಗಿತ್ತು. ಮಸೀದಿಗೆ ಮುಂದುವರಿದ ಕೆಲಸಕ್ಕೆ ಅಂತ ಹೇಳಿ ಅವರು ಒಂದು ಹತ್ತು ಲಕ್ಷ ಹನ್ನೆರಡು ಲಕ್ಷ ರೂಪಾಯಿ ದುಡ್ಡು ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಇನ್ನು ಮದರಸ ಮತ್ತು ಮುಂದುವರಿದ ಕೆಲಸ ಅಂತ ಹೇಳಿ ಅವರು ಇನ್ನೊಂದು ಹದಿಮೂರು ಲಕ್ಷ ರೂಪಾಯಿನ ಕೊಡ್ತೀನಿ ಅಂತ ಇವತ್ತು ಭರವಸೆ ಕೊಟ್ಟು ಹೋಗಿದ್ದಾರೆ. ಆ, ಸಾಕಷ್ಟು ಆ, ಸ್ಕೀಮ್ಗಳನ್ನ ನಮ್ದು ಮಾಗುಂಡಿಗೆ ಕೊಟ್ಟಿದ್ದಾರೆ ರಾಜೇಗೌಡರು. ಅದೇ ರೀತಿ ರಸ್ತೆದಾಗಿರ್ಬೋದು, ಆ, ಇನ್ನು ಫುಟ್ಪಾತು, ಡ್ರೈನೇಜು ಅಂತೇಳಿ ಸಾಧಾರಣ ಒಂದು ಎರಡು ಕೋಟಿಗಾಗಲೇ ಅಪ್ರೂವಲ್ ಆಗಿದೆ. ಇನ್ನೊಂದು ಐದು ಕೋಟಿ ರೂಪಾಯಿ ಅದಕ್ಕೆ ಇಟ್ಟಿದ್ದಾರೆ. ಹೆಚ್ಚಿನ ಇದನ್ನು ಕೊಡ್ತಾ ಇದ್ದಾರೆ, ಅನುದಾನವನ್ನು ಕೊಡ್ತಾ ಇದ್ದಾರೆ ರಾಜೇಗೌಡರು ಅಂತ ಹೇಳಿ ಈ ಟೈಮಲ್ಲಿ ನಾನು ಹೇಳ್ತೀನಿ.
ಒಟ್ಟಾರೆಯಾಗಿ ಅಭಿವೃದ್ಧಿಗೋಸ್ಕರ ನಮ್ಮ ಟಿ ಡಿ ರಾಜೇಗೌಡರು ಹೆಚ್ಚು ಅನುದಾನವನ್ನು ಮಾಗುಂಡಿ ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ ಅಂತ ಹೇಳಿ ಕಬೀರ್ ಅವರು ಸಂತೋಷ ವ್ಯಕ್ತಪಡಿಸಿದ್ದಾರೆ. ನ್ಯಾಷನಲ್ ಮೀಡಿಯಾದೊಂದಿಗೆ ಬಾಳೆಹೊನ್ನೂರು ಬಿ ಎನ್ ನಾಗರಾಜ್ ಗೌಡ.